ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈ ದಿನ ಹುಣ್ಣಿಮೆ ಬಂದಿದೆ, ತುಂಬ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಮಾಘ ಮಾಸದಲ್ಲಿ ಬಂದಿರುವಂಥ ಈ ಹುಣ್ಣಿಮೆಗೆ ತುಂಬಾ ವಿಶೇಷವಾದ ಶಕ್ತಿ ಕೂಡ ಇದೆ. ಈ ದಿನ ಮತ್ತೆ ಮತ್ತೆ ಬರಲ್ಲ. ಹಾಗಾಗಿ ಈ ದಿನವನ್ನು ನೀವು ಎಲ್ಲರೂ ಉಪಯೋಗಿಸ್ಕೊಂಡು ವಾರಾಹಿ ದೇವಿಯನ್ನು ನೆನೆದು ಈ ಸ್ವಿಚ್ ವರ್ಡನ್ನು ಬರೆದು ಈ ಮಂತ್ರವನ್ನು ಹೇಳಿದ್ರೆ ಸಾಕು, ನಿಮಗೆ ಎಂತಹ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಅದು ಎಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನವನ್ನು ನೀವು ಮಿಸ್ ಮಾಡದೆ ರಾತ್ರಿ ನಾನು ಹೇಳುವಂಥ ಈ ಸ್ವಿಚ್ ವರ್ಡನ್ನು ಬರೆದು ನಿಮ್ಮ ಆಸೆಯನ್ನು ಬರೆದು ನೀವು ಈ ಮಂತ್ರವನ್ನು ಹೇಳ್ಕೊಂಡು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ನಿಮ್ಮ ಎಂತಹ ಹಣದ ಸಮಸ್ಯೆ ಇರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ಎಂತಹ ಸಮಸ್ಯೆ ಇದ್ದರೂ ನಿಮಗೆ ಇದು ಪರಿಹಾರ ಸಿಗುತ್ತೆ. ವಾರಾಹಿ ದೇವಿಗೆ ಅಷ್ಟಮಿ, ಪಂಚಮಿ ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆಗಳು ತುಂಬಾ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಈ ದಿನ ನಮಗೆ ಹುಣ್ಣಿಮೆ ಬಂದಿದೆ, ತುಂಬಾ ವಿಶೇಷ. ಅದರಲ್ಲೂ ಶನಿವಾರ ಮಾಘ ಮಾಸದಲ್ಲಿ ಬಂದಿರೋದು ಮತ್ತಷ್ಟು ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಈ ದಿನ ನಾವು ರಾತ್ರಿ ಮಲಗೋ ಸಮಯದಲ್ಲಿ ಈ ರೆಮಿಡಿನ ಮಾಡ್ಕೊಬೇಕಾಗತ್ತೆ. ವಾರಾಹಿ ದೇವಿಗೆ ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತ ಕರೀತಾರೆ. ಹಾಗಾಗಿ ರಾತ್ರಿಯ ಸಮಯದಲ್ಲಿ ಅಥವಾ ನಾವು ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಒಂದು ವಾರಾಹಿ ದೇವಿಯನ್ನು ನಾವು ನೆನೆದು ಏನೇ ಒಂದು ರೆಮಿಡೀಸ್ ಮಾಡ್ಕೊಬೇಕಂದ್ರೂ ನಾವು ರಾತ್ರಿ ಸಮಯದಲ್ಲಿ ಅಥವಾ ಬೆಳಗ್ಗೆನೇ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ನಮ್ಮ ಆಸೆಗಳು ಬೇಗ ಈಡೇರುತ್ತೆ. ಏನು ನಮ್ಮ ಕಷ್ಟಗಳಿರುತ್ತೆ ಆ ಕಷ್ಟಗಳು ಬೇಗ ತೀರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಈ ದಿನ ಹೇಳುವಂಥದ್ದು ರಾತ್ರಿ ಸಮಯದಲ್ಲಿ ಮಾಡುವಂಥದ್ದು. ಈ ನಂಬರನ್ನು ಬರೆದು ನೀವು ರಾತ್ರಿ ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ, ಈ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಅತಿ ಬೇಗನೆ ರಿಸಲ್ಟ್ ಅನ್ನೋದು ಸಿಗ್ತಾ ಬರುತ್ತೆ. ಇದನ್ನು ಮಾಡೋದಕ್ಕೆ ಯಾವುದೇ ನಿಯಮ ನೀತಿ ಇಲ್ಲ ಸ್ನೇಹಿತರೆ. ಯಾರು ಬೇಕಾದರೂ ಮಾಡ್ಕೊಬೋದು, ಲೇಡೀಸು ಮಾಡ್ಕೊಬೋದು, ಹಾಗೆಯೇ ಜೆಂಟ್ಸ್ ಕೂಡ ಮಾಡ್ಕೊಬೋದು. ಇದಕ್ಕೆ ಯಾವುದೇ ಥರದ ಪೀರಿಯಡ್ಸ್ ಆಗಿರ್ಬೋದು ಅಥವಾ ನಾನ್ ವೆಜ್ ತಿಂದು ಮಾಡ್ಬೋದು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಅದನ್ನು ಮನೆಯಲ್ಲಿ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ನೀವು ಯಾವ ಜಾಗದಲ್ಲಿ ಇರ್ತೀರೋ ಅದೇ ಜಾಗದಲ್ಲೇ ಮಾಡ್ಬೋದು. ಯಾಕೆ ಅಂತಂದರೆ ನೀವು ಈಗ ಹೊರಗಡೆ ಹೋಗಿರ್ತೀರಾ ಅಥವಾ ರಿಲೇಷನ್ ಮನೆಗೆ ಹೋಗಿರ್ತೀರಾ ಅಥವಾ ಮನೇಲಿ ಇದ್ರೂ ಇದನ್ನು ರಾತ್ರಿ ಮಲಗೋ ಸಮಯದಲ್ಲಿ ಮಾಡಬೇಕಾಗತ್ತೆ. ಯಾವುದಕ್ಕೋಸ್ಕರ ಇದನ್ನು ಮಾಡಬೇಕು ಅನ್ನೋದಾದರೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಲಿ ಅನ್ನೋದಕ್ಕೆ ಆಗಲಿ, ಅಥವಾ ನಾನು ಜಾಬ್ಗೆ ಹೋಗ್ತಾ ಇದ್ದೀನಿ, ಜಾಬ್ ಚೇಂಜ್ ಮಾಡಬೇಕು, ನಾನು ಇನ್ನೂ ಒಳ್ಳೆ ಜಾಬ್ ಬೇಕು, ನಿಮಗೆ ಇಷ್ಟಪಟ್ಟ ಜಾಬ್ ಬೇಕು ಅನ್ನೋದಾಗಲಿ, ಅಥವಾ ತುಂಬ ದಿನದಿಂದ ನನಗೆ ಕನಸಿದೆ ಒಂದು ಸಣ್ಣ ಮನೆ ಆದರೂ ನನಗೆ ಬೇಕು ಅನ್ನೋದಾಗಲಿ, ಅಥವಾ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮಾತು ಕೇಳಬೇಕು, ಸಮಾಜದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಇರಬೇಕು, ಅವರು ಒಳ್ಳೆಯ ಆರೋಗ್ಯವಂತರಾಗಿರಬೇಕು ಮಕ್ಕಳು ಅನ್ನೋದು ಎಲ್ಲ ಅಪ್ಪ ಅಮ್ಮಂದಿರಿಗೂ ಆಸೆ ಇರುತ್ತೆ. ಹಾಗಾಗಿ ಅದನ್ನು ಬರೆಯೋದಾಗಲಿ, ಅಥವಾ ನಾನು ಈಗ ವಿದೇಶಕ್ಕೆ ಹೋಗಬೇಕು ಅಂತ ಆಸೆ ಪಡ್ತಾ ಇದ್ದೀನಿ, ವಿದೇಶಕ್ಕೆ ನೀವು ಎಲ್ಲಿ ಹೋಗಬೇಕು ಅಂತಿದ್ದೀರಾ ಆ ಪ್ಲೇಸನ್ನು ಬರೆಯೋದಾಗಲಿ ಅಥವಾ ಒಂದು ಸೈಟ್ ತೊಗೊತೀನಿ ಅನ್ನೋದಾಗಲಿ, ಈ ರೀತಿಯಾಗಿ ಸ್ನೇಹಿತರೆ ನಿಮಗೆ ಯಾವ ಆಸೆ ಇರುತ್ತೋ ಆ ಆಸೆನ ಬರೀಬೋದು. ಒಂದು ಆಸೆನ ನೀವು ಬರೆದ್ರೆ ಸಾಕು. ಇದರಲ್ಲಿ 2-3 ಬರೆಯೋ ಹಾಗಿಲ್ಲ, ಒಂದು ಆಸೆ ಮಾತ್ರ ಬರಿಬೇಕಾಗತ್ತೆ. ಹೇಗೆ ಬರೆಯೋದು ಅಂತಲೂ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ನಾವು ಒಂದು ವೈಟ್ ಶೀಟನ್ನು ತೊಗೊಬೇಕು ಸ್ನೇಹಿತರೆ. ಯಾವುದೇ ಕಲರ್ ಶೀಟ್ ತೊಗೊಳಕ್ಕೆ ಹೋಗ್ಬಿಡಿ, ಒಂದು ವೈಟ್ ಶೀಟನ್ನು ತೊಗೊಬೇಕಾಗತ್ತೆ. ಮತ್ತು ಒಂದು ಗ್ರೀನ್ ಪೆನ್ ಬೇಕಾಗತ್ತೆ. ಈ ಗ್ರೀನ್ ಪೆನ್ನಲ್ಲೇ ಬರೀಬೇಕು. ಯಾಕೆ ಅಂತಂದರೆ ನಮ್ಮ ಕೋರಿಕೆಗಳು ಬಹು ಬೇಗನೆ ನೆರವೇರಬೇಕು ಅಂದರೆ ನಾವು ಗ್ರೀನ್ ಪೆನ್ನಲ್ಲೇ ಬರೀಬೇಕು, ಬೇರೆ ಯಾವ ಪೆನ್ನಲ್ಲೂ ನೀವು ಬರೆಯೋಕ್ಕೆ ಹೋಗಬೇಡಿ. ಇದರಲ್ಲಿ ಈ ರೀತಿಯಾಗಿ ನಾನು ಬರೆದಿದ್ದೀನಿ ನೋಡಿ. ಈ ರೀತಿಯಾಗಿ ಮೊದಲು ನೀವು ಸರ್ಕಲ್ ಬರ್ಕೊಳ್ಳಿ. ಗ್ರೀನ್ ಪೆನ್ನಲ್ಲಿ ವೈಟ್ ಶೀಟ್ ಮೇಲೆ ಸರ್ಕಲ್ ಬರ್ಕೊಳ್ಳಿ. ಮೇಲೆ 777, ಇದು 777 ಎನ್ನುವುದು ತುಂಬ ಜನಕ್ಕೆ ಉಪಯೋಗ ಆಗಿದೆ. ಎಷ್ಟೋ ಶಕ್ತಿಯುತವಾದ ನಂಬರ್ ಅಂತಲೇ ಹೇಳ್ಬೋದು. ನಿಮ್ಮ ಆಸೆಗಳು, ನಿಮ್ಮ ಕೋರಿಕೆಗಳನ್ನು ಅತಿ ಬೇಗನೆ ನೆರವೇರಿಸೋ ನಂಬರ್ ಅಂದರೆ ಇದು 777. ಹಾಗಾಗಿ 777 ಬರ್ಕೊಳ್ಳಿ. ಕೆಳಗಡೆ ನೇಮ್ ಅಂತ ಬರೆದಿದೆ ನೋಡಿ, ಆ ಜಾಗದಲ್ಲಿ ನಿಮ್ಮ ಹೆಸರು ಬರೀಬೋದು. ಅಥವಾ ನೀವು ಮಕ್ಕಳಿಗೆ ಏನಾದರೂ ಒಳ್ಳೇದಾಗುತ್ತೆ, ಅವ್ರಿಗೆ ಯಾವ ಕೆಲಸ ಹಾಕಬೇಕು ಅಂತಿದ್ರೆ ಮಕ್ಕಳಿಗೆ ಹೆಸರು ಬರೀಬೋದು. ಅಥವಾ ಹಸ್ಬೆಂಡ್ಗೆ ಯಾವುದೋ ಒಂದು ಕೆಲಸ ಹಾಕಬೇಕಂದ್ರೆ ಅವ್ರ ಹೆಸರು, ಅಥವಾ ಗಂಡ ಬರೀತಾ ಇದ್ದಾರೆ ಅಂದರೆ ಹೆಂಡ್ತಿಗೆ ಯಾವುದೋ ಒಂದು ಒಳ್ಳೆ ಕೆಲಸ ಹಾಕಬೇಕು ಅಂದರೆ ಅವ್ರಿಗೆ ಹೆಸರು ಬರೀಬೋದು. ಯಾರ ಹೆಸರಾದರೂ ಬರೀಬೋದು ಸ್ನೇಹಿತರೆ. ಯಾರಿಗೆ ಒಳ್ಳೇದಾಗಬೇಕು ಅಂತಿರುತ್ತೋ ಅವ್ರ ಹೆಸರು ಬರೀಬೋದು. ಅಥವಾ ನಿಮ್ಮದೇ ಯಾವುದೋ ಒಂದು ಕೋರಿಕೆ ಇದ್ದು ನೆರವೇರಬೇಕು ಅಂದರೆ ನಿಮ್ಮ ಹೆಸರು ಕೂಡ ಬರ್ಕೊಬೋದು. ಆ ಕೆಳಗಡೆ ನೇಮ್ ಅನ್ನೋ ಕಡೆ ನಿಮ್ಮ ಹೆಸರನ್ನು ಬರೀಬೇಕಾಗತ್ತೆ. ಇಲ್ಲಿ ನಾನು ನನಗೆ ಗೌರ್ಮೆಂಟ್ ಜಾಬ್ ಬೇಕು ಅಂತ ಬರ್ತಿದ್ದೀನಿ. ಆ ಜಾಗದಲ್ಲಿ ನಿಮಗೇನು ಆಸೆ ಇದೆ, ನಿಮ್ಮ ಕೋರಿಕೆ ಏನಿದೆ ಅದನ್ನು ಬರಿಬೇಕಾಗತ್ತೆ. ಅಥವಾ ಮನೆ ತೊಗೊಬೇಕು ಅಂತ ಬರೆಯೋದಾಗಲಿ, ಅಥವಾ ನನ್ನ ಮಕ್ಕಳಿಗೆ ಗೌರ್ಮೆಂಟ್ ಜಾಬ್ ಸಿಗಲಿ ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಸೈಟ್ ತೊಗೊಬೇಕು ಅನ್ನೋದಾಗಲಿ, ಅಥವಾ ನನ್ನ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಲಿ ಅನ್ನೋದಾಗಲಿ, ಅಥವಾ ನಿಮಗೆ ಏನು ಅನಿಸುತ್ತೋ ಅಲ್ಲಿ ನೇಮ್ ಅಂತ ಯಾರು ಹೆಸರು ಬರೆದಿರ್ತೀರಿ ಅವರಿಗೆ ಏನು ಕೆಲಸ ಆಗಬೇಕು ಅದನ್ನು ಬರಿಬೇಕಾಗತ್ತೆ. ಒಂದೇ ಒಂದು ಕೋರಿಕೆನ ಇಲ್ಲಿ ಬರಿಬೇಕಾಗತ್ತೆ ಸ್ನೇಹಿತರೆ. ಈ ಕಡೆ ಸೈಡಲ್ಲಿ ನಾನು 520 ಅಂತ ಬರ್ತಿದ್ದೀನಿ, 520 ಅಂತ ಬರ್ತಿದ್ದೀನಿ. ಇದು ಕೂಡ ತುಂಬಾ ಶಕ್ತಿಯುತವಾದ ನಂಬರ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದರ ಮೇಲೆ 8 ಅಂತ ಬರ್ತಿದ್ದೀರಿ. ಈ 8 ಅನ್ನೋದು ಇನ್ಫಿನಿಟಿ ಸಿಂಬಲ್ ನಂಬರ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಎಲ್ಲಿ ಮಾರ್ಕ್ ಮಾಡಿ ಬರ್ದಿದ್ದೀನಲ್ಲ ಅದೇ ಜಾಗದಲ್ಲಿ ನೀವು ಬರ್ಕೊಬೇಕಾಗತ್ತೆ. ನೀವು ಇದನ್ನು ನೋಡಿಕೊಂಡು ನಾನು ಎಲ್ಲೆಲ್ಲಿ ಯಾವ್ಯಾವ ನಂಬರ್ ಬರ್ತಿದ್ದೀನಿ ಅದೇ ಜಾಗದಲ್ಲಿ ಆ ನಂಬರನ್ನು ಬರಿಬೇಕಾಗತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ಈ ನಂಬರ್ಗಳಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಹಾಗಾಗಿ ಇವೆಲ್ಲ ಏಂಜಲ್ಸ್ ನಂಬರು, ನಮ್ಮ ಕೋರಿಕೆಗಳನ್ನು ಅತಿ ಬೇಗನೆ ಶೀಘ್ರವಾಗಿ ನೆರವೇರಿಸುವಂಥ ನಂಬರ್ ಅಂತಲೇ ಹೇಳ್ಬೋದು. ಹಾಗಾಗಿ ಇಂತಹ ನಂಬರ್ಗಳನ್ನು ನಾವು ಪದೇ ಪದೇ ನೋಡೋದಾಗಲಿ ಅಥವಾ ಪದೇ ಪದೇ ಉಚ್ಚಾರಣೆ ಮಾಡೋದ್ರಿಂದಲೂ ನಮಗೆ ಒಳ್ಳೆಯ ಅಂದರೆ ನಾವು ಏನು ಅಂದ್ಕೊತೀರೋ ಅದು ಅತಿ ಬೇಗನೆ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸರ್ಕಲಲ್ಲಿ ಕೆಳಗಡೆ ನಾನು ಇಲ್ಲಿ 741 ಅಂತ ಬರ್ತಿದ್ದೀನಿ. ಈ ನಂಬರು ನಮ್ಮ ಹಣದ ಸಮಸ್ಯೆಯನ್ನು ಬಗೆಹರಿಸುತ್ತೆ, ನಮ್ಮ ಆದಾಯವನ್ನು ಹೆಚ್ಚು ಮಾಡುತ್ತೆ, ನಮ್ಮ ಸಾಲಗಳನ್ನು ಅತಿ ಶೀಘ್ರವಾಗಿ ನಾವು ಸಾಲ ತೀರ್ಸೋಕ್ಕೆ ಸಹಾಯ ಕೂಡ ಮಾಡುತ್ತೆ ಈ ನಂಬರ್. ಹಾಗಾಗಿ ನಮ್ಮದು ಏನೇ ಒಂದು ಹಣದ ಸಮಸ್ಯೆ ಇದ್ದರೆ, ಅಥವಾ ದುಡಿದಂಥ ದುಡ್ಡು ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ತುಂಬಾ ಸಾಲ ಆಗಿದೆ, ಎಷ್ಟೊಂದು ವರ್ಷಗಳಿಂದ ಸಾಲ ತೀರ್ಸೋಕೆ ಆಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನ್ನ ಆದಾಯ ಯಾಕೋ ಬರೀ ನನಗೆ ಎಷ್ಟೇ ದುಡಿದ್ರು ನನಗೆ ಹೆಚ್ಚು ಆಗ್ತಾನೇ ಇಲ್ಲ, ಪ್ರಮೋಷನ್ ಅನ್ನೋದು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ನನಗೆ ಅಷ್ಟೇ ಬರ್ತಾಯಿದೆ, ಪ್ರಮೋಷನ್ ಬರ್ತಾ ಇಲ್ಲ ಅನ್ನೋದಾಗಲಿ, ಒಟ್ಟು ಹಣದ ಸಮಸ್ಯೆ ಸ್ನೇಹಿತರೆ, ಈ ಏನು ನಂಬರ್ ಇದೆ 741, ನಿಮ್ಗೆ ಎಷ್ಟೇ ಹಣದ ಸಮಸ್ಯೆ ಇದ್ದರೂ ಅದು ಪರಿಹಾರ ಆಗುತ್ತೆ. ನಿಮ್ಮ ಆದಾಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಮನೆಯಲ್ಲಿ ಹಣ ಅನ್ನೋದು ನಿಲ್ತಾ ಹೋಗುತ್ತೆ. ಹಾಗಾಗಿ ಈ ನಂಬರನ್ನು ನಾವು 741 ಅನ್ನೋ ಏಂಜಲ್ ನಂಬರ್ ಅಂತಲೇ ಹೇಳ್ಬೋದು. ಇನ್ನು ಅಕ್ಕಪಕ್ಕ ನಾನು ಡಾಲರ್ಸನ್ನು ಬರ್ತಿದ್ದೀನಿ, ನೀವು ಅದನ್ನು ರುಪೀಸ್ ಅಂತ ಕೂಡ ಬರ್ಕೊಬೋದು. ನಾನಿಲ್ಲಿ ಡಾಲರ್ಸ್ ಅಂತ ಸಿಂಬಲ್ ಬರ್ತೀನಿ. ಇದು ಕೂಡ ತುಂಬಾ ಒಳ್ಳೆಯದು, ನಮಗೆ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ ಇದಕ್ಕೆ. ಹಾಗಾಗಿ ನೋಡಿ, ಇಷ್ಟೂ ನಂಬರನ್ನು ಬರೆದು ನಿಮ್ಮ ನಿಮ್ಮ ಆಸೆಯನ್ನು, ನಿಮ್ಮ ಏನು ಆಸೆ ಇರುತ್ತೆ ಅದನ್ನು ನೆರವೇರಿಸ್ಕೊಬೋದು. ಅಲ್ಲಿ ನಿಮ್ಮ ಹೆಸರನ್ನು ಬರೀರಿ, 777 ಬರೀರಿ, ಅದರ ಕೆಳಗಡೆ ನಿಮ್ಮ ಹೆಸರನ್ನು ಬರೀರಿ, ಅದರ ಕೆಳಗಡೆ ನಿಮಗೆ ಏನು ಆಗಬೇಕು ಅಂತ ಇರುತ್ತೋ ಅದನ್ನು ಒಂದೇ ಲೈನಲ್ಲಿ ಬರೀರಿ ಸ್ನೇಹಿತರೆ. ತುಂಬ ಲೈನ್ ಬರೆಯೋಕ್ಕೆ ಹೋಗಬೇಡಿ. ಈಗ ನನಗೆ ಗೌರ್ಮೆಂಟ್ ಜಾಬ್ ಬೇಕು, ನನ್ನ ಸಾಲ ಇಷ್ಟಿದೆ ತೀರಬೇಕು, ಅಥವಾ ನಾನು ಮನೆ ತೊಗೊಬೇಕು ಅನ್ನೋದು ಈ ಥರ ಒಂದೇ ಲೈನಲ್ಲಿ ಬರೀಬೇಕಾಗತ್ತೆ. ಈ ಒಂದು ಲೈನಲ್ಲಿ ಬರೆದು ನೀವು ಇದನ್ನು ಏನು ಮಾಡಬೇಕು ಅನ್ನೋದಾದರೆ, ಇದನ್ನು ಫೋಲ್ಡ್ ಮಾಡಿ ರಾತ್ರಿ ಮಲಗೋದಕ್ಕೂ ಮುಂಚೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಇವತ್ತು ಹುಣ್ಣಿಮೆ ಇದೆ, ಹಾಗಾಗಿ ನೀವು ರಾತ್ರಿ ಊಟ ಮಾಡಿದ ನಂತರ ನೀವು ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಒಂದು ವೈಟ್ ಶೀಟ್ ತೊಗೊಂಡು ಅದರಲ್ಲಿ ಈ ರೀತಿಯಾಗಿ ಸರ್ಕಲ್ ಮಾಡಿಕೊಂಡು ನೀವು ಅದನ್ನು ಗ್ರೀನ್ ಪೆನ್ನಲ್ಲೇ ಬರೀರಿ ಸ್ನೇಹಿತರೆ. ಯಾವುದೇ ಬೇರೆ ಪೆನ್ನಲ್ಲಿ ಬರೆಯೋಕ್ಕೆ ಹೋಗ್ಬೇಡಿ, ಗ್ರೀನ್ ಪೆನ್ನಲ್ಲೇ ಬರೆದು ನೀವೊಂದು 2 ನಿಮಿಷ ನೀವು ಏನು ಬರೆದಿದ್ದೀರಾ ಅದನ್ನು ನೋಡಿಕೊಂಡು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು, ಅಮ್ಮ ವಾರಾಹಿ ದೇವಿ, ನನ್ನ ಆಸೆ ಬರ್ತಿದ್ದೀನಮ್ಮ, ನನ್ನ ಆಸೆಯನ್ನು ನೆರವೇರಿಸಮ್ಮ ಅಂತ ವಾರಾಹಿ ದೇವಿನ ನೆನೆಸ್ಕೊಂಡು ನೀವು ಇದನ್ನು ಫೋಲ್ಡ್ ಮಾಡಿ ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಎಷ್ಟು ದಿನ ಇರಬೇಕು ಅಂತಂದರೆ ನಿಮ್ಮ ಆಸೆ ಯಾವತ್ತು ನೆರವೇರುತ್ತೆ ನೋಡಿ ಸ್ನೇಹಿತರೆ, ಅಷ್ಟು ದಿನ ಅದು ತಲೆದಿಂಬಿನ ಕೆಳಗಡೆನೇ ಇರಲಿ. ನೀವು ಎಲ್ಲೋ ಈಗ ಬೇರೆ ಕಡೆ ಹೋಗಿದ್ದೀನಿ ಅಲ್ಲಿ ಬರೀಬೋದಾ ಅಂದರೆ ಅಲ್ಲೂ ಬರೆದು ನೀವು ಅದನ್ನು ಅಲ್ಲಿ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ನೆಕ್ಸ್ಟ್ ತೊಗೊಂಬಂದು ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿಯಾಗಿ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗ್ಬೋದು. ಅಥವಾ ನನಗೆ ಈ ದಿನ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಬೇರೆ ದಿನ ಮಂಗಳವಾರ, ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕೂಡ ಮಾಡ್ಬೋದು, ಅಥವಾ ಪಂಚಮಿ ಅಷ್ಟಮಿ ದಿನಗಳಲ್ಲಿ ಕೂಡ ವಾರಾಹಿ ದೇವಿನ ನೆನೆಸ್ಕೊಂಡು ಮಾಡ್ಬೋದು ಸ್ನೇಹಿತರೆ. ಇನ್ನು ಇದು ನಿಮ್ಮ ಆಸೆ ನೆರವೇರಿದ ಮೇಲೆ ಈ ಪೇಪರನ್ನು ತೊಗೊಂಡು ಅರಳಿ ಮರದ ಕೆಳಗಡೆ ಹಾಕ್ಬೋದು. ಇಲ್ಲ ಅಂತಂದರೆ ಹರಿಯೋ ನೀರಿತ್ತು ಅಂದರೆ ಹರಿಯೋ ನೀರಿಗೂ ಹಾಕ್ಬೋದು. ನೆಕ್ಸ್ಟು ನಿಮಗೆ ಇನ್ನೇನು ಆಸೆ ಇರುತ್ತೆ ಅದನ್ನು ಒಂದು ಲೈನಲ್ಲಿ ಬರೆದು ನೆಕ್ಸ್ಟ್ ಇದೇ ರೀತಿಯಾಗಿ ನೀವು ಮಾಡ್ತಾ ಬರ್ಬೋದು. ಎಷ್ಟು ದಿನ ಆಗುತ್ತೆ ಅಂದರೆ ನೀವು ಒಂದು ಚಿಕ್ಕ ಚಿಕ್ಕ ಆಸೆಗಳ ಬರೀತಾ ಬನ್ನಿ. ಫಸ್ಟು ನಿಮಗೆ ಅದು ನೆರವೇರ್ತಾ ಬರುತ್ತೆ. ಆಗ ಸ್ವಲ್ಪ ದೊಡ್ಡ ಆಸೆನ ಬರೀರಿ. ಒಂದೇ ಸರಿ ನಾನು ಕೋಟಿ ಸಾಲ ತೀರಲಿ ಅಂತ ಬರೀಬೇಡಿ ಸ್ನೇಹಿತರೆ. ನನಗೊಂದು 30,000 ಇದೆ, 50,000 ಇದೆ, 1 ಲಕ್ಷ ಇದೆ, ಇದು ತೀರಲಿ ಅಂತ ಬರೀಬೇಕು. ನೀವು ಒಂದೇ ಸರಿ ನನಗೊಂದು ಕೋಟಿ ಸಾಲ ತೀರಲಿ ಅಂತ ಬರೆಯೋಕ್ಕೆ ಹೋಗ್ಬೇಡಿ. ಯಾವಾಗಲೂ ನಮ್ಮ ಆಸೆ ಬರೀಬೇಕಂದ್ರೆ ಮೊದಲು ಸಣ್ಣ ಸಣ್ಣ ಆಸೆಗಳನ್ನು ಬರೆದು ನೆಕ್ಸ್ಟ್ ನೀವು ದೊಡ್ಡ ಆಸೆನ ಬರೀಬೇಕಾಗತ್ತೆ. ಇನ್ನು ಮಂತ್ರ ಏನು ಹೇಳ್ಕೊಬೋದು ಅಂತಂದರೆ ಇಲ್ಲಿ ಬರ್ತಾ ಇದೆ ನೋಡಿ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇದನ್ನು ನೀವು 108 ಸಾರಿ ಹೇಳ್ಕೊಬೇಕಾಗತ್ತೆ. ಅಂ ಭಗವಾ, ಅಂ ಭಗವಾ, ಅಂ ಭಗವಾ. ಇದನ್ನು ನೀವು 108 ಸಾರಿ ವಾರಾಹಿ ದೇವಿಯ ಮೂಲ ಮಂತ್ರ ಇದು. ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಅದನ್ನು ದಿಂಬಿನ ಕೆಳಗಡೆ ಇಡ್ತೀರಲ್ಲ, ನಂತರ ನೀವು ಈ ಮಂತ್ರವನ್ನು ನೀವು ಹೇಳ್ಕೊಬೇಕಾಗತ್ತೆ. ಇದನ್ನು ರಾತ್ರಿ ಸಮಯದಲ್ಲಿ ಕೂಡ ಹೇಳ್ಕೊಬೇಕು. ಹಾಗಾಗಿ ಈ ರೀತಿ ಮಾಡೋದ್ರಿಂದ ನಿಮ್ಮ ಎಂತಹ ಕೋರಿಕೆಗಳಿದ್ರೂ ನೆರವೇರುತ್ತೆ ಸ್ನೇಹಿತರೆ. ಅದರಲ್ಲೂ ಮಾಘ ಮಾಸದಲ್ಲಿ ಬಂದಿರುವಂಥ ಹುಣ್ಣಿಮೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಈ ವಿಶೇಷ ದಿನವನ್ನು ಮಿಸ್ ಮಾಡಬೇಡಿ, ಎಲ್ಲರೂ ಮಾಡ್ಕೊಳ್ಳಿ. ಅಕಸ್ಮಾತ್ ನಾನು ವಿಡಿಯೋ ನೋಡಲಿಲ್ಲ, ಮತ್ತೆ ಯಾವುದೋ ಬೇರೆ ದಿನ ನೋಡಿದೆ ಅಂತಂದರೆ ಆ ದಿನ ಕೂಡ ನೀವು ಮಾಡ್ಕೊಬೋದು. ಆದರೆ ಇವತ್ತು ತುಂಬಾ ಒಳ್ಳೆಯ ದಿನ, ನಿಮ್ಮ ಆಸೆಯನ್ನು ಅತಿ ಬೇಗನೆ ನೀವು ಶೀಘ್ರವಾಗಿ ನೆರವೇರುವಂಥ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ ಏನೇ ಆದ್ರೂ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆಸೆ ಬೇಗನೆ ನೆರವೇರುತ್ತೆ ಸ್ನೇಹಿತರೆ. ಈ ಎಲ್ಲರ ಆಸೆಗಳನ್ನು ನೆರವೇರಿಸಲಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ನಾನು ಕೂಡ ವಾರಾಹಿ ದೇವಿಯನ್ನು ಬೇಡ್ಕೊತಾ ಇದ್ದೀನಿ. ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.